Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಫುಲ್ ಡೇ ಮನೇಲೇ ಇದೆಯಾ, ಯಾರಾದರೂ ಕಿರಿಕ್ ಮಾಡಿದ್ರಾ ಅಂತ ಅಜಿತ್ ಭೂಮಿನ ಕೇಳ್ತಾನೆ. ಹಾಗೇನೂ ಆಗಿಲ್ಲ ಅಂತ ಭೂಮಿ ಹೇಳ್ತಾಳೆ. ಭೂಮಿನ ಸೊಸೆ ಅಂತ ಒಪ್ಕೊಂಡ್ಬಿಟ್ರಾ ಅಂತ ಅಜಿತ್ಗೆ ಶಾಕ್ ಆಗುತ್ತೆ. ಭೂಮಿಗೂ ಮನೆಯವರಿಗೂ ಡೈಲಿ ಕಿರಿಕ್ ಆಗೋ ಥರ ಮಾಡು ಅಂತ ದೇವ್ರ ಹತ್ರ ಬೇಡ್ಕೊತಾನೆ ಅಜಿತ್. ರಾಣಾ ಸಾಕ್ಷಿ ಅಜಿತ್ ಮನೆಗೆ ಬರ್ತಾರೆ. ಮನೆ ನೋಡಿ ಖುಷಿಯಾಗುತ್ತೆ. ದೇವ್ಯಾನಿ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸ್ತಾಳೆ. ಭೂಮಿ ರಾಣಾನ ನೋಡಿ ಶಾಕ್ ಆಗ್ತಾಳೆ. ಇವನೇ ಪುರುಷೋತ್ತಮ್ನ ಶೂಟ್ ಮಾಡಿದ್ದು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಭೂಮಿ. ರಾಣಾಗೆ ಶಾಕ್ ಆಗುತ್ತೆ. ಮನೆಗೆ ಇನ್ವೈಟ್ ಮಾಡಿ ಅವಮಾನ ಮಾಡ್ತಿದ್ದೀರಾ ಅಂತ ಸಾಕ್ಷಿ ಕೂಗಾಡ್ತಾಳೆ. ರಮಣ್ ಶ್ರವಣ್ ಭೂಮಿಗೆ ಬೈತಾರೆ. ಸಂಗೀತ ತಡೀತಾಳೆ. ನಿಮ್ಮ ಜೊತೆ ಬಿಸ್ನೆಸ್ ಬೇಡ, ನಾನು ಕೊಟ್ಟಿರೋ ಅಮೌಂಟ್ನ ವಾಪಸ್ ಕೊಡಿ ಅಂತ ಹೇಳೋಗ್ತಾನೆ ರಾಣಾ. ಬಿಸ್ನೆಸ್ ಲಾಸ್ ಆಯಿತು ಅಂತ ರಮಣ್ ಅಳ್ತಿರ್ತಾನೆ. ಎಲ್ಲರೂ ಭೂಮಿಗೆ ಬೈತಿರ್ತಾರೆ. ಅಷ್ಟರಲ್ಲಿ ಅಜಿತ್ ಮನೆಗೆ ಬಂದು ಏನಾಯಿತು ಅಂತ ಕೇಳ್ತಾನೆ. ರಮಣ್ ಅಜಿತ್ಗೆ ಹೊಡಿತಾನೆ. ಎಲ್ಲರೂ ಶಾಕ್ ಆಗ್ತಾರೆ. ಅಜಿತ್ಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತ ದೇವಿಯಾನಿ ಖುಷಿಯಿಂದ ನಗ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.